ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಈ ಒಂದು ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈ ಒಂದು ಏನದಂತರ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದರಲ್ಲಿ ನಿಮ್ನ ದರ್ಪಣದ ಉಪಯೋಗಗಳು ನಿಮ್ನ ದರ್ಪಣದ ಉಪಯೋಗಗಳು. ಆ ನಿಮ್ನ ದರ್ಪಣದ ಮೊದಲನೇ ಉಪಯೋಗ ಟಾರ್ಚ್ಗಳಲ್ಲಿ. ಯಾವಾಗ ಏನದ ಅಂತಾರೆ, ನಾವು ಮನೆಗಳಲ್ಲಿ ಏನದ ಅಂತಾರೆ ಕತ್ತಲನ ಆದಾಗ ಬ್ಯಾಟ್ರಿಗಳನ್ನು ಬಳಸ್ತೀವಿ. ಆ ಬ್ಯಾಟ್ರಿ ಮುಂಭಾಗದಲ್ಲಿರ್ತಕ್ಕಂಥ ಗಾಜು ಅದೇನದ ಅಂತಾರೆ ನಿಮ್ನ ದರ್ಪಣದ ಏನದ ಅಂತಾರೆ ಗಾಜನ್ನು ಹೊಂದಿರತಕ್ಕಂಥದ್ದು. ತಪಸ್ಸನ ದೀಪಗಳಲ್ಲಿ ಯಾವಾಗ ಏನದ ಅಂತಂದ್ರೆ ಸರ್ಚ್ ಲೈಟ್ಗಳಲ್ಲಿ ಯಾವಾಗ ಏನದ ಅಂತಾರೆ ಪೊಲೀಸರು ಅಥವಾ ಸಿ ಐ ಡಿಗಳು ತಲೆ ಮೇಲ್ಭಾಗದಲ್ಲಿ ಬಳಸ್ತಕ್ಕಂಥ ಒಂದು ಲೈಟು, ಸರ್ಚ್ ಲೈಟು, ಅದರಲ್ಲಿ ಕೂಡ ಏನದ ಅಂತಾರೆ ಈ ಒಂದು ನಿಮ್ನ ದರ್ಪಣವನ್ನು ಬಳಸಲಾಗುತ್ತದೆ. ನೆಕ್ಸ್ಟ್ ಉಪಯೋಗ ವಾಹನದ ಮುಂಭಾಗದ ದೀಪಗಳಲ್ಲಿ. ಯಾವಾಗ ಏನದ ಅಂತಾರೆ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, ಫೋರ್ ಚಕ್ರದ ವಾಹನಗಳಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ದೀಪಗಳಲ್ಲಿ ಅಂದ್ರೆ ಹೆಡ್ಲೈಟ್, ಆ ಹೆಡ್ಲೈಟ್ಗಳಲ್ಲಿ ಕೂಡ ಏನದ ಅಂತಾರೆ ನಿಮ್ನ ದರ್ಪಣವನ್ನು ಏನದ ಅಂತಾರೆ ಬಳಸಲಾಗುತ್ತದೆ. ಜೊತೆಗೆ ಏನದ ಅಂತಾರೆ ಬೆಳಕಿನ ಶಕ್ತಿಶಾಲಿ ಸಮಾಂತರ ಕಿರಣಗಳ ಪುಂಜವನ್ನು ಪಡೆಯಲು, ಅಂದ್ರೆ ಹೆಚ್ಚೇನದ ಅಂತಾರೆ ಶಕ್ತಿಶಾಲಿ ಬೆಳಕಿನ ಕಿರಣಗಳ ಸಮಾಂತರ ಕಿರಣಗಳ ಪುಂಜವನ್ನ ಪಡೆಯಲು ಕೂಡ ಏನದ ಅಂತಾರೆ ನಿಮ್ನ ದರ್ಪಣವನ್ನು ಬಳಸಲಾಗುತ್ತದೆ. ನೆಕ್ಸ್ಟ್ ಮುಖದ ದೊಡ್ಡ ಪ್ರತಿಬಿಂಬ ಪಡೆಯಲು ಕ್ಷೌರ ದರ್ಪಣಗಳಲ್ಲಿ ಏನದ ಅಂತಾರೆ ಬಳಸುವರು. ಯಾವಾಗ ಏನದ ಅಂತಾರೆ ನಾವು ಕಟಿಂಗ್ ಮಾಡ್ಲಕ್ಕ ಏನದ ಅಂತಾರೆ ಅಂಗಡಿಗೆ ಹೋದಾಗ ಆ ಒಂದು ಅಂಗಡಿಯಲ್ಲಿ ಇರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಗ್ಲಾಸು ಅದನ್ನು ಕೂಡ ಏನದ ಅಂತಾರೆ ನಿಮ್ನ ದರ್ಪಣವನ್ನ ಬಳಸ್ತಾರೆ. ಯಾಕಂತಂದ್ರೆ ಅಲ್ಲಿ ದೊಡ್ಡದಾಗಿರ್ತಕ್ಕಂಥ ಪ್ರತಿಬಿಂಬವನ್ನ ಪಡೆಯಲು ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ದರ್ಪಣದಲ್ಲಿ ನಿಮ್ನ ದರ್ಪಣವನ್ನ ಬಳಸಲಾಗುತ್ತದೆ. ಅದೇ ರೀತಿ ಏನದ ಅಂತಾರೆ ದಂತ ವೈದ್ಯರು ರೋಗಿಗಳ ಹಲ್ಲುಗಳ ದೊಡ್ಡ ಪ್ರತಿಬಿಂಬವನ್ನ ಪಡೆಯಲು ಬಳಸುವರು. ಯಾವಾಗ ಏನದ ಅಂತಾರೆ ನಾವು ಹಲ್ಲಿನ ಆಸ್ಪತ್ರೆಗೆ ಹೋದಾಗ ಹಲ್ಲನ್ನ ತೋರ್ಸ್ಲಕ್ ಹೋದಾಗ ಹಲ್ಲುಗಳು ಏನದ ಅಂತಾರೆ ಸಣ್ಣದಾಗಿ ಕಾಣಿಸ್ತವ. ಅದೇ ಏನದ ಅಂತಾರೆ ನಾವು ನಿಮ್ನ ದರ್ಪಣವನ್ನ ಬಳಸಿ ಆ ಒಂದು ಹಲ್ಲಿನ ಮೇಲೆ ಹಿಡಿದಾಗ ಅವಾಗ ಏನದ ಅಂತಾರೆ ಆ ಒಂದು ಹಲ್ಲಿನ ದೊಡ್ಡದಾಗಿರ್ತಕ್ಕಂಥ ಪ್ರತಿಬಿಂಬವನ್ನ ಮೂಡ್ತದ. ಆದ್ದರಿಂದ ಆ ದೊಡ್ಡ ಪ್ರತಿಬಿಂಬವನ್ನ ಪಡೆಯಲು ಆ ಒಂದು ಗ್ಲಾಸ್ದಲ್ಲಿ ಕೂಡ ಏನದ ಅಂತಾರೆ ನಿಮ್ನ ದರ್ಪಣವನ್ನ ಏನದ ಅಂತ ಈ ರೀತಿ ಏನದ ಅಂತಾರೆ ಬಳಸಲಾಗ್ತದ. ನೆಕ್ಸ್ಟ್ ಏನದ ಅಂತಂದ್ರೆ ಕ್ಷೌರ ಇದು ಸೌರ ಕುಲುಮೆಗಳಲ್ಲಿ ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣಗಳನ್ನು ಕೇಂದ್ರೀಕರಿಸಲು ದೊಡ್ಡ ನಿಮ್ನ ದರ್ಪಣಗಳ ಬಳಸುವರು. ಯಾವಾಗ ಏನದ ಅಂತಾರೆ ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣಗಳನ್ನು ಕೇಂದ್ರೀಕರಿಸಿ ಆ ಒಂದು ಕೇಂದ್ರೀಕರಿಸಲು ದೊಡ್ಡ ನಿಮ್ನ ದರ್ಪಣಗಳಲ್ಲಿ ಕೂಡ ಏನದ ಅಂತಾರೆ ಈ ಒಂದು ನಿಮ್ನ ದರ್ಪಣವನ್ನ ಬಳಸಲಾಗುತ್ತದೆ.
ನೆಕ್ಸ್ಟ್ ಏನದ ಅಂತಾರ ಪೀನ ದರ್ಪಣದ ಉಪಯೋಗಗಳು. ಇಷ್ಟೇನದ ಅಂತಾರ ನಿಮ್ನ ದರ್ಪಣದ ಉಪಯೋಗಗಳು ಏನದ ಅಂತಾರ ಮೂರರಿಂದ ನಾಲ್ಕು ಅಥವಾ ಎರಡು ಅಂಕಗಳಿಗೆ ಏನದ ಅಂತಾರ ಕೇಳಬಹುದು. ನೆಕ್ಸ್ಟ್ ಏನದ ಅಂತಾರ ಪೀನ ದರ್ಪಣದ ಉಪಯೋಗಗಳು. ಈ ಪೀನ ದರ್ಪಣವು ದೊಡ್ಡದಾದ ಕಟ್ಟಡ ಅಥವಾ ಮರದ ಪೂರ್ಣ ಪ್ರತಿಬಿಂಬವನ್ನ ಪಡೆಯಲು ಬಳಸುವರು. ಅಂದ್ರೆ ಸಣ್ಣದಾಗಿರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಈ ಒಂದು ಪೀನ ದರ್ಪಣವು ಅದು ದೊಡ್ಡ ಕಟ್ಟಡ ಎಷ್ಟೇ ಏನದ ಅಂತಾರ ನಾಲ್ಕು ಅಂತಸ್ತಿಂದು, ಮೂರು ಅಂತಸ್ತಿಂದು, ಹತ್ತು ಅಂತಸ್ತಿನ ಕಟ್ಟಡದ ಪೂರ್ಣ ಪ್ರತಿಬಿಂಬವನ್ನ ಪಡೆಯಲು ಅಥವಾ ದೊಡ್ಡದಾಗಿರ್ತಕ್ಕಂಥ ಮರದ ಪೂರ್ಣ ಪ್ರತಿಬಿಂಬವನ್ನ ಪಡೆಯಲು ಈ ಒಂದು ಸಣ್ಣದಾಗಿರ್ತಕ್ಕಂಥ ಪೀನ ದರ್ಪಣದ ಮೂಲಕ ಏನದ ಅಂತಾರೆ ನಾವು ದೊಡ್ಡ ಪ್ರತಿಬಿಂಬವನ್ನ ಪಡೆಯಲು ಬಳಸಬಹುದು. ನೆಕ್ಸ್ಟ್ ಏನದ ಅಂತಂದ್ರೆ ಇದೇನದ ಅಂತಂದ್ರ ಮತ್ತೊಂದು ಉಪಯೋಗ ಏನದ ಅಂತಂದ್ರೆ ಆಗ್ರಾದ ಕೋಟೆ ಮೇಲ್ಭಾಗದಲ್ಲಿ ಈ ಒಂದು ಆಗ್ರಾದ ಕೋಟೆ ಮೇಲ್ಭಾಗದಲ್ಲಿ ಏನದ ಅಂತಾರ ಪೀನ ದರ್ಪಣವನ್ನು ಏನದ ಅಂತಾರ ಜೋಡಿಸಲಾಗಿದೆ. ಈ ಕಡೆ ಏನದ ಅಂತಾರೆ ಇಲ್ಲಿ ತಾಜ್ ಮಹಲ್ ಅನ್ನ ಹೊಂದಿರತಕ್ಕಂಥದ್ದು. ಈ ಒಂದು ಆಗ್ರಾದ ಕೋಟೆ ಮೇಲ್ಭಾಗದಲ್ಲಿ ಹೋಗಿ ನಾವು ಸೂಕ್ತವಾಗಿರ್ತಕ್ಕಂಥ ಸ್ಥಾನದಲ್ಲಿ ನಿಂತಾಗ ಈ ತಾಜ್ ಮಹಲಿನ ಪೂರ್ಣ ಪ್ರತಿಬಿಂಬವನ್ನ ಈ ಒಂದು ಪೀನ ದರ್ಪಣದಲ್ಲಿ ಏನದ ಅಂತಾರ ವೀಕ್ಷಿಸಬಹುದು. ಆದ್ದರಿಂದ ಎಷ್ಟೇ ದೊಡ್ಡದಾಗಿರ್ತಕ್ಕಂಥ ಆ ಒಂದು ವಸ್ತು ಇರಬಹುದು, ಆ ಒಂದು ವಸ್ತುವಿನ ಪ್ರತಿಬಿಂಬವನ್ನ ನಾವೇನದ ಅಂತಾರ ಪಡಿಬೇಕಂತಾರ ಅದು ಪೀನ ದರ್ಪಣದ ಮೂಲಕ ಏನದ ಅಂತಾರ ಪಡಿಬಹುದು. ನೆಕ್ಸ್ಟ್ ಏನದ ಅಂತಂದ್ರ ಮತ್ತೊಂದು ಉಪಯೋಗ ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಬಳಸುವರು. ಯಾವಾಗ ಏನದ ಅಂತಾರ ವಾಹನದ ಸೈಡ್ ಮಿರರ್ಗಳು ಇರ್ತವ, ಆ ಸೈಡ್ ಮಿರರ್ಗಳಲ್ಲಿ ಅಂದ್ರೆ ಹಿನ್ನೋಟ ದರ್ಪಣವಾಗಿ ಈ ಒಂದು ವಾಹನಗಳಲ್ಲಿ ಏನದ ಅಂತಾರ ಪೀನ ದರ್ಪಣವನ್ನ ಬಳಸಲಾಗುತ್ತದೆ. ಎರಡು ಬದಿಗಳಲ್ಲಿ ಇರ್ತಕ್ಕಂಥ ದರ್ಪಣ, ಆ ಒಂದು ದರ್ಪಣದಲ್ಲಿರ್ತಕ್ಕಂಥ ಗಾಜು ಅದು ಯಾವ್ದು ಅಂತಾರ ಪೀನ ದರ್ಪಣ ಏನದ ಅಂತಾರ ಹೊಂದಿರತಕ್ಕಂಥದ್ದು. ಯಾಕೆ ಏನದ ಅಂತಾರ ಒಂದು ವಾಹನದ ಹಿನ್ನೋಟ ದರ್ಪಣವಾಗಿ ಏನದ ಅಂತಾರ ಪೀನ ದರ್ಪಣವನ್ನು ಬಳಸಲಾಗುತ್ತದೆ ಅಂತಾರ. ಅದು ಯಾವಾಗಲೂ ಚಿಕ್ಕದಾಗಿರ್ತಕ್ಕಂಥ ಮತ್ತು ನೇರವಾದ ಪ್ರತಿಬಿಂಬವನ್ನ ಉಂಟು ಮಾಡ್ತದ. ಎಷ್ಟೇ ದೂರದಲ್ಲಿರ್ತಕ್ಕಂಥ ವಾಹನ ಇರ್ಬೋದು, ಅದು four wheeler, two wheeler, three wheeler, ಯಾವುದೇ ವಾಹನ ಇರ್ಬೋದು, ಅದು ರಸ್ತೆ ರೋಡಿನ ಮೇಲಿರ್ತಕ್ಕಂಥ ವಾಹನದ ಚಿಕ್ಕದಾಗಿರ್ತಕ್ಕಂಥ ಮತ್ತು ನೇರ ಪ್ರತಿಬಿಂಬವನ್ನ ಉಂಟು ಮಾಡ್ತದ. ಮತ್ತು ಆ ಒಂದು ವಾಹನ ಚಾಲಕರು ಹಿಂಬದಿಯಿಂದ ಬರ್ತಕ್ಕಂಥ ವಾಹನವನ್ನ ನೋಡಿ ಸುರಕ್ಷಿತವಾಗಿ ಏನದ ಅಂತಾರ ವಾಹನಗಳನ್ನು ಚಲಾಯಿಸಲು ಏನದ ಅಂತಾರ ಅನುಕೂಲವಾಗ್ತದೆ. ಆದ್ದರಿಂದ ಆ ಒಂದು ಸೈಡ್ ಮಿರರ್ಗಳನ್ನ ವಾಹನಗಳಲ್ಲಿ ಏನದ ಅಂತಾರ ಜೋಡಿಸಲಾಗುತ್ತದೆ. ಅದು ಪೀನ ದರ್ಪಣ ಏನದ ಅಂತಾರ ಜೋಡಿಸಲಾಗ್ತದೆ. ನೆಕ್ಸ್ಟ್ ಏನದ ಅಂತಾರ ಪೀನ ದರ್ಪಣಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗುತ್ತದೆ. ಏಕೆ ಅಂದ್ರೆ ನಿಮ್ನ ದರ್ಪಣ ಅಥವಾ ಸಮತಲ ದರ್ಪಣಕ್ಕೆ ಏನದ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗುವುದಿಲ್ಲ. ಆದ್ರೆ ಪೀನ ದರ್ಪಣಗಳಿಗೆ ಮಾತ್ರ ಹೆಚ್ಚಿನ ಆದ್ಯತೆಯನ್ನ, ಅಂದ್ರೆ ಪೀನ ದರ್ಪಣಗಳನ್ನ ವಾಹನದ ಹಿನ್ನೋಟ ದರ್ಪಣವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಲಾಗುತ್ತದೆ. ಅದು ಏಕೆ ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಏಕೆಂದ್ರೆ ಹೊರ ಅಂಚಿನ ಕಡೆಗೆ ಅಂದ್ರ ಆ ಒಂದು ಗ್ಲಾಸಿನ ಈ ಒಂದು ಹೊರ ಅಂಚಿನ ಕಡೆಗೆ ಏನಿರ್ತದ ಅಂದ್ರ ವಕ್ರತೆ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತ ವಕ್ರತೆಯನ್ನು ಹೊಂದಿರೋದ್ರಿಂದ ದೃಷ್ಟಿ ಕ್ಷೇತ್ರವು ಅಂದ್ರೆ ಇದರಲ್ಲಿ ದೃಷ್ಟಿ ಕ್ಷೇತ್ರ ಏನದ ಅಂತಾರ ಬಹಳ ಏನದ ಅಂತ ಅಧಿಕವಾಗಿರುತ್ತದೆ. ಆದ್ದರಿಂದ ಪೀನ ದರ್ಪಣಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರೆ, ಸಮತಲ ದರ್ಪಣಕ್ಕೆ ಹೋಲಿಸಿದರೆ ಪೀನ ದರ್ಪಣಗಳು ಚಾಲಕರಿಗೆ ಅವರ ಹಿಂಭಾಗದ ಹೆಚ್ಚಿನ ಕ್ಷೇತ್ರವನ್ನು ವೀಕ್ಷಿಸಲು ಸಹಾಯ ಮಾಡುತ್ತದೆ. ಅಂದ್ರೆ ಸಮತಲ ದರ್ಪಣದಲ್ಲಿ ಒಂದು ಕನ್ನಡಿ ಅದ ಅಂತಾರ, ಆ ಒಂದು ಕನ್ನಡಿಯಲ್ಲಿ ಕೇವಲ ಅದರ ಮುಂಭಾಗದಲ್ಲಿರ್ತಕ್ಕಂಥ ವಸ್ತುವನ್ನು ಮಾತ್ರ ಕಾಣಿಸ್ತದೆ, ಹೆಚ್ಚಿನ ದೂರದಲ್ಲಿರ್ತಕ್ಕಂಥ ವಸ್ತು ಏನದ ಅಂತಾರೆ ಕಾಣಿಸೋದಿಲ್ಲ. ಆದ್ದರಿಂದ ಹೆಚ್ಚಿನ ದೂರದಲ್ಲಿರ್ತಕ್ಕಂಥ ವಸ್ತುವನ್ನ ಕಾಣಿಸಲು ವಾಹನದ ಹಿನ್ನೋಟ ದರ್ಪಣವಾಗಿ ಅದಕ್ಕೆ ಏನದ ಅಂತಾರೆ ಪೀನ ದರ್ಪಣವನ್ನು ಬಳಸ್ತಾರೆ. ಯಾಕಂದ್ರೆ ಹೆಚ್ಚಿನ ದೂರದಲ್ಲಿರ್ತಕ್ಕಂಥ ವಸ್ತುಗಳನ್ನ ಅಥವಾ ವಾಹನಗಳನ್ನ ಅದು ಚಿಕ್ಕದಾಗಿರ್ತಕ್ಕಂಥ ಮತ್ತು ನೇರ ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ವಾಹನ ಚಾಲಕರಿಗೆ ಅದು ಸರಳವಾಗಿ ಸುರಕ್ಷಿತವಾಗಿ ವಾಹನವನ್ನು ಚಲಾಯಿಸಲು ಏನದ ಅಂತ ಅನುಕೂಲ ಆಗ್ತದೆ. ಆದ್ದರಿಂದ ವಾಹನದ ಹಿನ್ನೋಟ ದರ್ಪಣವಾಗಿ ಏನದ ಅಂತಾರೆ ಪೀನ ದರ್ಪಣವನ್ನು ಬಳಸುವರು. ಗೋಳೀಯ ದರ್ಪಣಗಳ ಪ್ರತಿಫಲನದ ಸಾಂಪ್ರದಾಯಿಕ ಸಂಕೇತಗಳು ಅಥವಾ ಹೊಸ ಕಾರ್ಟಿಸಿಯನ್ ಸಾಂಪ್ರದಾಯಿಕ ಸಂಕೇತಗಳು ಅಂತಂದ್ರೆ ಒಂದೇ. ಅಂದ್ರೆ ಗೋಳೀಯ ದರ್ಪಣದ ಪ್ರತಿಫಲನದ ಸಾಂಪ್ರದಾಯಿಕ ಸಂಕೇತಗಳು ಅಂತಂದ್ರೆ ಒಂದೇ ಮತ್ತು ಹೊಸ ಕಾರ್ಟಿಸಿಯನ್ ಸಾಂಪ್ರದಾಯಿಕ ಸಂಕೇತಗಳು ಅಂತಂದ್ರೆ ಒಂದೇ. ಈ ಹೊಸ ಕಾರ್ಟಿಸಿಯನ್ ಸಾಂಪ್ರದಾಯಿಕ ಸಂಕೇತಗಳು ಎಷ್ಟದಾವ ಅಂತಾರೆ ಐದು. ಆ ಹೊಸ ಕಾರ್ಟಿಸಿಯನ್ ಸಾಂಪ್ರದಾಯಿಕ ಸಂಕೇತಗಳು ಎಷ್ಟದಾವ ಅಂತಾರೆ ಐದು. ಅದರಲ್ಲಿ ಮೊದಲನೇದು ಈಗ ಇದು ಏನದ ಅಂತಂದ್ರೆ ಎಕ್ಸ್ ಮತ್ತು ಎಕ್ಸ್ ಡ್ಯಾಶ್ ಏನದ ಅಂತ ಒಂದು ರೇಖೆನ ಎಳಿಬೇಕು. ಇದನ್ನು ಕೂಡ ಏನದ ಅಂತ ಒಂದು ಲಂಬವಾಗಿರ್ತಕ್ಕಂಥ ರೇಖೆನ ಎಳಿಬೇಕು. ಇವೆಲ್ಲ ಏನದ ಅಂತಾರ ಪ್ಲಸ್ ಅನ್ನ ತೆಗೆದುಕೊಳ್ಬೇಕು, ಇವೆಲ್ಲ ಏನದ ಅಂತ ಮೈನಸ್ ಅನ್ನ ತೆಗೆದುಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರೆ ಅದು ನಿಮ್ನ ದರ್ಪಣ ಇರ್ಬೋದು ಅಥವಾ ಪೀನ ದರ್ಪಣ ಇರ್ಬೋದು ಅಥವಾ ಏನದ ಅಂತಂದ್ರೆ ಪೀನ ಮಸೂರ ಇರ್ಬೋದು ಅಥವಾ ಏನದ ಅಂತಾರೆ ನಿಮ್ನ ಮಸೂರ ಏನದ ಅಂತಾರ ಇರಬಹುದು. ಆ ಒಂದು ನಿಮ್ನ ಮಸೂರ ಅಥವಾ ಪೀನ ಮಸೂರ, ನಿಮ್ನ ದರ್ಪಣ ಅಥವಾ ಪೀನ ದರ್ಪಣ ಇರ್ಬೋದು. ಅವಾಗ ಏನದ ಅಂತಂದ್ರ ಮೊದಲನೇ ಒಂದು ನಿಯಮದ ಪ್ರಕಾರ, ಮೊದಲನೇ ಏನದ ಅಂತಂದ್ರ ಕಾರ್ಟಿಸಿಯನ್ ಸಾಂಪ್ರದಾಯಿಕ ಸಂಕೇತದ ಪ್ರಕಾರ ವಸ್ತು ಯಾವಾಗ್ಲೂ ಕೂಡ ಏನದ ಅಂತಾರ ಪ್ರಧಾನ ಅಕ್ಷೆಯ ಮೇಲೆ ಅದು ಎಡಭಾಗದಲ್ಲಿ ಏನದ ಅಂತ ಇಡಲಾಗುತ್ತದೆ. ಅದು ಏಕೆ ಅಂತ ಹೇಳಿ ಕೇಳಬಹುದು. ಏಕೆ ಅಂದ್ರೆ ವಸ್ತುವಿನಿಂದ ಬೀಳ್ತಕ್ಕಂಥ ಬೆಳಕು, ಅಂದ್ರೆ ವಸ್ತುವಿನಿಂದ ದರ್ಪಣದ ಮೇಲೆ ಬೀಳ್ತಕ್ಕಂಥ ಬೆಳಕು ಅದು ಎಡಭಾಗದಿಂದ ಬೀಳೋದನ್ನು ಸೂಚಿಸುತ್ತದೆ. ಅಂದ್ರೆ ಎಡಭಾಗದಿಂದ ಬೀಳ್ತಾ ಇದೆ ದರ್ಪಣದ ಮೇಲೆ ಅನ್ನೋದನ್ನ ಸೂಚಿಸ್ತಕ್ಕಂಥದ್ದು ಅದು ಮೊದಲನೇ ನಿಯಮ. ಮೊದಲನೇ ನಿಯಮದ ಪ್ರಕಾರ ವಸ್ತು, ಇದು ವಸ್ತು, ಪ್ರಧಾನ ಅಕ್ಷ ಇದು, ಇದೇನದ ಅಂತಾರೆ ಪ್ರಧಾನ ಅಕ್ಷ. ಈ ಪ್ರಧಾನ ಅಕ್ಷ ಮೇಲ್ಭಾಗದಲ್ಲಿ ವಸ್ತು ಯಾವಾಗಲೂ ಎಡಭಾಗದಲ್ಲಿ ಇಡಲಾಗುತ್ತದೆ. ಏಕೆಂದರೆ ವಸ್ತುವಿನಿಂದ ದರ್ಪಣದ ಮೇಲೆ ಬೀಳ್ತಕ್ಕಂಥ ಬೆಳಕು ಅದು ಎಡಭಾಗದಿಂದ ಬೀಳುತ್ತಿದೆ ಅನ್ನೋದನ್ನ ಏನದ ಅಂತಾರ ಸೂಚಿಸುತ್ತದೆ. ಆದ್ದರಿಂದ ವಸ್ತು ಯಾವಾಗಲೂ ದರ್ಪಣದ ಎಡಭಾಗದಲ್ಲಿ ಇಡಲಾಗುತ್ತದೆ. ಇದು ಒಂದನೇದು. ನೆಕ್ಸ್ಟ್ ಏನದ ಅಂತಂದ್ರೆ ಎರಡನೇದು, ಯಾವಾಗಲೂ ಕೂಡ ಏನದ ಅಂತಂದ್ರೆ ವಸ್ತುವಿನ ದೂರವನ್ನು ಅದು ದರ್ಪಣದ ಧ್ರುವದಿಂದ, ಇದೇನದ ಅಂತಾರ ದರ್ಪಣ, ಈ ದರ್ಪಣದ ಧ್ರುವ, ಇದೇನದ ಅಂತಾರ ಮಸೂರ, ಇದೇನದ ಅಂತಾರ ದ್ಯುತಿರಂಧ್ರ, ಈ ಒಂದು ದೃಕ್ಕೇಂದ್ರ, ಈ ಒಂದು ದೃಕ್ಕೇಂದ್ರ ದೃಕ್ಕೇಂದ್ರ ಅಂದ್ರೆ ಮಸೂರದ ದೃಕ್ಕೇಂದ್ರ ಅಥವಾ ನಿಮ್ನ ಮಸೂರದ ದೃಕ್ಕೇಂದ್ರ, ಪೀನ ಮಸೂರದ ದೃಕ್ಕೇಂದ್ರ ಅಥವಾ ಏನದ ಅಂತಾರೆ ಇದು ದರ್ಪಣದ ಧ್ರುವ. ಎಲ್ಲಾ ದೂರಗಳನ್ನು ದರ್ಪಣದ ಧ್ರುವದಿಂದ ಅಂದ್ರೆ ವಸ್ತುವಿನ ದೂರಗಳನ್ನು ಅದು ದರ್ಪಣದ ಧ್ರುವದಿಂದ ಏನದ ಅಂತಾರ ಎಳೆ ಅಳೆಯಲಾಗ್ತದೆ. ಅದು ಎಡಭಾಗದಲ್ಲಿರ್ತಕ್ಕಂಥ ಎಲ್ಲಾ ದೂರಗಳನ್ನು ಅದು ಋಣಾತ್ಮಕವಾಗಿ ಏನದ ಅಂತಾರೆ ತೆಗೆದುಕೊಳ್ಳಲಾಗ್ತದೆ. ಬಲಭಾಗದಲ್ಲಿರ್ತಕ್ಕಂಥ ಎಲ್ಲಾ ವಸ್ತುವಿನ ದೂರಗಳನ್ನು ಅದು ಧನಾತ್ಮಕವಾಗಿ ಏನದ ಅಂತಾರೆ ತೆಗೆದುಕೊಳ್ಳಲಾಗುತ್ತದೆ. ಅಂದ್ರೆ ಈ ಒಂದು ದರ್ಪಣದ ಮುಂಭಾಗದಲ್ಲಿರ್ತಕ್ಕಂಥ ವಸ್ತುವಿನ ದೂರ ಅಥವಾ ಮಸೂರದ ಮುಂಭಾಗದಲ್ಲಿರ್ತಕ್ಕಂಥ ವಸ್ತುವಿನ ದೂರ ಅದು ದರ್ಪಣದ ಧ್ರುವದಿಂದ ಅಥವಾ ಮಸೂರದ ದೃಕ್ ಕೇಂದ್ರದಿಂದ ಏನದ ಅಂತ ಅಳೆಯಲಾಗ್ತದೆ. ಅದಕ್ಕೆ ಎಡಭಾಗದಲ್ಲಿರ್ತಕ್ಕಂಥ ವಸ್ತುವಿನ ದೂರವನ್ನು ಅದು ಋಣಾತ್ಮಕವಾಗಿ ತೆಗೆದುಕೊಳ್ಳಲಾಗುತ್ತದೆ ಮತ್ತು ಬಲಭಾಗದಲ್ಲಿರ್ತಕ್ಕಂಥ ದೂರಗಳನ್ನು ಅದೇನದ ಅಂತಾರೆ ಧನಾತ್ಮಕವಾಗಿ ತೆಗೆದುಕೊಳ್ಳಲಾಗ್ತದೆ. ನೆಕ್ಸ್ಟ್ ಏನದ ಅಂತಂದ್ರೆ ಮತ್ತೊಂದು ಹೊಸ ಕಾರ್ಟಿಸಿಯನ್ ಸಾಂಪ್ರದಾಯಿಕ ಸಂಕೇತ ಯಾವಾಗ ಏನದ ಅಂತಾರೆ ವಸ್ತುವಿನ ಪ್ರತಿಬಿಂಬದ ಎತ್ತರವನ್ನು, ಇದು ವಸ್ತುವಿನ ಪ್ರತಿಬಿಂಬದ ಎತ್ತರವನ್ನು ಅದು ಋಣಾತ್ಮಕವಾಗಿ ತೆಗೆದುಕೊಳ್ಳಲಾಗ್ತದೆ. ವಸ್ತುವಿನ ಎತ್ತರವನ್ನು ವಸ್ತು ಯಾವಾಗಲೂ ಪ್ರಧಾನಾಕ್ಷ ಮೇಲ್ಭಾಗದಲ್ಲಿ ಇಡಲಾಗ್ತದೆ. ಆ ವಸ್ತುವಿನ ಎತ್ತರವನ್ನು ಅದು ಧನಾತ್ಮಕವಾಗಿ ಏನದ ಅಂತಾರೆ ತೆಗೆದುಕೊಳ್ಳಲಾಗುತ್ತದೆ ಮತ್ತು ಪ್ರತಿಬಿಂಬದ ಎತ್ತರವನ್ನ ಅದು ಋಣಾತ್ಮಕವಾಗಿ ಏನದ ಅಂತಾರೆ ತೆಗೆದುಕೊಳ್ಳಲಾಗುತ್ತದೆ. ಪ್ರಧಾನಾಕ್ಷ ಮೇಲ್ಭಾಗದಲ್ಲಿರ್ತಕ್ಕಂಥ ವಸ್ತುವಿನ ಎತ್ತರ ಧನಾತ್ಮಕವಾಗಿ, ಪ್ರಧಾನಾಕ್ಷ ಕೆಳಭಾಗದಲ್ಲಿರ್ತಕ್ಕಂಥ ವಸ್ತುವಿನ ಅಥವಾ ಪ್ರತಿಬಿಂಬದ ಎತ್ತರ ಋಣಾತ್ಮಕವಾಗಿ ಏನದ ಅಂತಾರೆ ತೆಗೆದುಕೊಳ್ಳಲಾಗುತ್ತದೆ. ಈ ಒಂದು ಹೊಸ ಕಾರ್ಟಿಸಿಯನ್ ಸಾಂಪ್ರದಾಯಿಕ ಸಂಕೇತಗಳ ಆಧಾರದ ಮೇಲೆ ಏನದ ಅಂತಾರೆ ಲೆಕ್ಕಗಳನ್ನು ಹೊಂದಿರತಕ್ಕಂಥದ್ದು. ಯಾವ ರೀತಿ ಯಾವುದು ಪ್ಲಸ್ ಅನ್ನು ತಗೊಳ್ಬೇಕು, ಯಾವ್ದು ಮೈನಸ್ ಅನ್ನು ತಗೊಳ್ಬೇಕು, ಪ್ರತಿಬಿಂಬ ಅದು ಎತ್ತರ ಮೈನಸ್ ತಗೋಬೇಕಾ ಪ್ಲಸ್ ತಗೋಬೇಕಾ, ಅಥವಾ ವಸ್ತುವಿನ ಎತ್ತರ ಪ್ಲಸ್ ತಗೋಬೇಕಾ ಮೈನಸ್ ತಗೋಬೇಕಾ, ಅಥವಾ ವಸ್ತುವಿನ ದೂರ ಪ್ಲಸ್ ತಗೋಬೇಕಾ ಅಥವಾ ಮೈನಸ್ ತಗೋಬೇಕಾ, ಅಥವಾ ಸಂಗಮ ದೂರ ಪ್ಲಸ್ ತಗೋಬೇಕಾ ಅಥವಾ ಮೈನಸ್ ತಗೋಬೇಕು ಅನ್ನೋದನ್ನ ಈ ಒಂದು ಹೊಸ ಕಾರ್ಟಿಸಿಯನ್ ಸಾಂಪ್ರದಾಯಿಕ ಸಂಕೇತದ ಈ ಒಂದು ರೇಖಾಚಿತ್ರದ ಮೂಲಕ ನಾವು ಸುಲಭವಾಗಿ ಏನದ ಅಂತಾರೆ ಲೆಕ್ಕಗಳನ್ನ ಮಾಡ್ಬೇಕಂತಾರೆ. ಅದು ನಿಮ್ನ ದರ್ಪಣ, ಪೀನ ದರ್ಪಣ, ಪೀನ ಮಸೂರ, ನಿಮ್ನ ಮಸೂರ ಅದು ಯಾವುದೇ ಇರಬಹುದು. ಆ ಲೆಕ್ಕದಲ್ಲಿ ಏನದ ಅಂತಾರೆ ಪ್ಲಸ್ ಮೈನಸ್ ಯಾವ್ದು ತಗೊಳ್ಬೇಕು ಅನ್ನೋದನ್ನ ಈ ಒಂದು ಚಿತ್ರದ ಮೂಲಕ ನಾವು ಸುಲಭವಾಗಿ ಏನದ ಅಂತಾರ ತಿಳಿದುಕೊಳ್ಳಬಹುದು.
ಅದೇ ರೀತಿ ಏನದ ಅಂತಂದ್ರೆ ವಸ್ತು ದೂರ. ವಸ್ತು ದೂರ ಅಂತಂದ್ರೆ ಅದನ್ನ ವಿ ಅಕ್ಷರದಿಂದ ಏನದ ಅಂತಾರ ಸೂಚಿಸಲಾಗ್ತದೆ. ದರ್ಪಣದ ಧ್ರುವದಿಂದ, ಇದೇನದ ಅಂತಾರ ದರ್ಪಣ, ಈ ದರ್ಪಣದ ಧ್ರುವದಿಂದ, ಆ ದರ್ಪಣದ ಧ್ರುವದಿಂದ ವಸ್ತುವಿಗಿರುವ ದೂರ. ಈಗ ಇಲ್ಲಿ ಏನದ ಅಂತ ಒಂದು ವಸ್ತು, ಇದು ಏನದ ಅಂತ ವಸ್ತು. ಈ ದರ್ಪಣದ ಧ್ರುವದಿಂದ ಈ ವಸ್ತುವಿಗಿರುವ ದೂರವನ್ನು ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ವಸ್ತು ದೂರ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ದರ್ಪಣ ಧ್ರುವದಿಂದ ವಸ್ತುವಿಗೆ ದೂರ, ದರ್ಪಣದ ಧ್ರುವದಿಂದ ವಸ್ತುವಿಗಿರುವ ದೂರವನ್ನು ದರ್ಪಣದ ಧ್ರುವ ಎನ್ನುವರು. ಅಥವಾ ಏನದ ಅಂತಾರೆ ಈ ಒಂದು ಮಸೂರದ ದೃಕ್ ಕೇಂದ್ರದಿಂದ ವಸ್ತುವಿಗಿರುವ ದೂರವನ್ನು ಕೂಡ ವಸ್ತು ದೂರ ಎನ್ನುವರು. ನೆಕ್ಸ್ಟ್ ಏನದ ಅಂತಾರ ಪ್ರತಿಬಿಂಬ ದೂರ. ಆ ಪ್ರತಿಬಿಂಬ ದೂರವನ್ನು ಯು ಅಕ್ಷರದಿಂದ ಏನದ ಅಂತಾರ ಸೂಚಿಸಲಾಗುತ್ತದೆ. ದರ್ಪಣದ ಧ್ರುವದಿಂದ ಪ್ರತಿಬಿಂಬಕ್ಕಿರುವ ದೂರವನ್ನು, ಇದು ದರ್ಪಣದ ಧ್ರುವ, ಇದು ಪ್ರತಿಬಿಂಬ. ಈ ದರ್ಪಣದ ಧ್ರುವದಿಂದ ಪ್ರತಿಬಿಂಬಕ್ಕಿರುವ ದೂರವನ್ನು ಅದಕ್ಕ ಪ್ರತಿಬಿಂಬ ದೂರ ಎನ್ನುವರು. ಆ ಮಸೂರದ ದೃಕ್ ಕೇಂದ್ರದಿಂದ ಪ್ರತಿಬಿಂಬಕ್ಕಿರುವ ದೂರವನ್ನು ಅದಕ್ಕೆ ಏನದ ಅಂತಾರ ಪ್ರತಿಬಿಂಬ ದೂರ ಎನ್ನುವರು. ಅದನ್ನು ಕೂಡ ಯು ಅಕ್ಷರದಿಂದ ಏನದ ಅಂತಾರ ಸೂಚಿಸಲಾಗ್ತದೆ. ಅದು ಮಸೂರ ಇರ್ಬೋದು ಅಥವಾ ದರ್ಪಣ ಇರ್ಬೋದು. ನೆಕ್ಸ್ಟ್ ಏನದ ಅಂತಾರ ಸಂಗಮ ದೂರ. ಈ ಸಂಗಮ ದೂರವನ್ನು ಸ್ಮಾಲ್ ಎಫ್ ಅಕ್ಷರದಿಂದ ಏನದ ಅಂತಾರ ಸೂಚಿಸಲಾಗುತ್ತದೆ. ಈ ದರ್ಪಣ ಧ್ರುವದಿಂದ ಪ್ರಧಾನ ಸಂಗಮ ಯಾವಾಗ ಈ ಒಂದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಬೆಳಕಿನ ಕಿರಣಗಳು ದರ್ಪಣದ ಮೇಲೆ ಬಿದ್ದಾಗ ಪ್ರತಿಫಲನದ ನಂತರ ಪ್ರಧಾನ ಅಕ್ಷ ಒಂದು ಬಿಂದುವಿನಲ್ಲಿ ಕೇಂದ್ರೀಕರಿಸಲ್ಪಡ್ತವ. ಆ ಕೇಂದ್ರೀಕರಿಸಲ್ಪಟ್ಟಿರ್ತಕ್ಕಂಥ ಬಿಂದುವನ್ನು ಅದಕ್ಕೇನದ ಅಂತಾರ ಪ್ರಧಾನ ಸಂಗಮ ಅಂತ ಹೇಳಿ ಕರಿತೀವಿ, ಅಂದ್ರೆ ಕ್ಯಾಪಿಟಲ್ ಎಫ್. ಈ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವಿನ ದೂರವನ್ನು ಇದಕ್ ನಾವ್ ಏನ್ ಕರಿತೀವಿ ಅಂದ್ರ ಸಂಗಮ ದೂರ ಅಂತ ಹೇಳಿ ಕರಿತೀವಿ. ಇದು ದರ್ಪಣಗಳಲ್ಲಿ. ಮಸೂರಗಳಲ್ಲಿ ಅಂತಂದ್ರ ಯಾವಾಗ ಏನದ ಅಂತಾರ ಪೀನ ಮಸೂರ ಇರ್ಬೋದು ಅಥವಾ ನಿಮ್ನ ಮಸೂರ ಇರ್ಬೋದು. ಪ್ರಧಾನ ಅಕ್ಷ ಸಮಾಂತರವಾಗಿ ಬೆಳಕಿನ ಕಿರಣಗಳು ಮಸೂರದ ಮೇಲೆ ಬಿದ್ದಾಗ ವಕ್ರೀಭವನದ ನಂತರ ಪ್ರಧಾನ ಅಕ್ಷ ಒಂದು ಬಿಂದುವಿನಲ್ಲಿ ಕೇಂದ್ರೀಕರಿಸಲ್ಪಡ್ತವ. ಆ ಕೇಂದ್ರೀಕರಿಸಲ್ಪಟ್ಟಿರ್ತಕ್ಕಂಥ ಬಿಂದುವನ್ನು ಅದಕ್ಕೆ ಏನದ ಅಂತಾರ ಪ್ರಧಾನ ಸಂಗಮ ಅಂತ ಹೇಳಿ ಕರಿತೀವಿ. ಈ ಪ್ರಧಾನ ಸಂಗಮ ಮತ್ತು ದೃಕ್ ಕೇಂದ್ರಗಳ ನಡುವಿನ ದೂರವನ್ನು ಇದಕ್ಕೆ ಏನದ ಅಂತಾರ ಸಂಗಮ ದೂರ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ದರ್ಪಣದ ಸೂತ್ರ. ಆ ದರ್ಪಣದ ಸೂತ್ರ ಏನದ ಅಂತಾರ one by V plus one by U is equal to one by F. ಇದು ಏನದ ಅಂತಾರ ದರ್ಪಣದ ಸೂತ್ರ. ಆ ಸೂತ್ರದ ಮೇಲೆ ಏನದ ಅಂತ ಲೆಕ್ಕಗಳು ಏನದ ಅಂತ ಬರ್ತವೆ. ಆ ಲೆಕ್ಕಗಳನ್ನ ಮುಂದೆ ಏನದ ಅಂತ ನೋಡೋಣ. ಅದಕ್ಕೆ ಏನದ ಅಂತ ಆ ಸೂತ್ರವನ್ನು ಕೂಡ ನೆನಪನ್ನ ಇಟ್ಕೊಳ್ಬೇಕು. ನೆಕ್ಸ್ಟ್ ವರ್ಧನೆ. ಈ ವರ್ಧನೆಯನ್ನ ಎಂ ಅಕ್ಷರದಿಂದ ಏನದ ಅಂತಾರ ಸೂಚಿಸುವರು. ಪ್ರತಿಬಿಂಬವು ವಸ್ತುವಿನ ಗಾತ್ರಕ್ಕಿಂತ ಎಷ್ಟು ವರ್ಧನೆಯಾಗಿದೆ ಎಂಬುದನ್ನು ಸೂಚಿಸುತ್ತದೆ. ವರ್ಧನೆ, ಈ ವರ್ಧನೆ ಏನ್ ಸೂಚಿಸ ಅಂತಂದ್ರ ಪ್ರತಿಬಿಂಬ. ಈಗ ಇದು ವಸ್ತು ಅದ, ಈ ಒಂದು ವಸ್ತು ಅದು ಎಷ್ಟು ಪ್ರತಿಬಿಂಬ ಪ್ರತಿಬಿಂಬವು ವಸ್ತುವಿನ ಗಾತ್ರಕ್ಕಿಂತ ಈ ವಸ್ತುವಿನ ಗಾತ್ರಕ್ಕಿಂತ ಪ್ರತಿಬಿಂಬ ಎಷ್ಟು ವರ್ಧನೆಯಾಗಿದೆ ಅನ್ನೋದನ್ನು ಸೂಚಿಸುತ್ತದೆ. ಅದಕ್ಕೆ ನಾವು ಏನ್ ಕರಿತೀವಿ ಅಂತಾರೆ ವರ್ಧನೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಈ ವರ್ಧನೆಯ ಸೂತ್ರ M is equal to H dash by H is equal to minus V by U. ಇದು ಏನದ ಅಂತಾರೆ ವರ್ಧನೆಯ ಸೂತ್ರವನ್ನು ಹೊಂದಿರತಕ್ಕಂಥದ್ದು. ಈ ಒಂದು ವರ್ಧನೆ ಸೂತ್ರ ಏನದ ಅಂತ ಲೆಕ್ಕಗಳನ್ನ ಮಾಡ್ಬೇಕಾದ್ರೆ ಈ ಸೂತ್ರಗಳು ಈ ಸೂತ್ರನು ಕೂಡ ಏನದ ಅಂತ ಬೇಕು. ಆದ್ದರಿಂದ ಈ ಸೂತ್ರನು ಕೂಡ ಏನದ ಅಂತ ನೆನಪನ್ನ ಇಟ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರೆ, ಯಾವಾಗ ವರ್ಧನೆಯಲ್ಲಿ ಲಾಸ್ಟಿಗೆ ಏನದ ಅಂತಾರೆ ನಾವು ವರ್ಧನೆಯನ್ನ ಕಂಡುಹಿಡಿತೀವಿ. ವರ್ಧನೆಯನ್ನ ಕಂಡುಹಿಡಿದಾಗ ಏನ್ ಆನ್ಸರ್ ಬರ್ತದ, ಆ ವರ್ಧನೆಯಲ್ಲಿ ಋಣಾತ್ಮಕ ಚಿಹ್ನೆವು ಲಾಸ್ಟಿಗೆ ಏನದ ಅಂತ ಮೈನಸ್ ಸಿಕ್ಸ್ ಬಂತಂದ್ರ ಈ ಋಣಾತ್ಮಕ ಚಿಹ್ನೆವು ಅಂದ್ರೆ M is equal to M is equal to minus six ಅನ್ನ ಬಂದಾಗ ಇಲ್ಲಿ ಏನದ ಅಂತ ವರ್ಧನೆ ಏನದ ಮೈನಸ್ ಅದ. ಅವಾಗ ವರ್ಧನೆಯಲ್ಲಿ ಋಣಾತ್ಮಕ ಚಿಹ್ನೆವು ಅದು ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವನ್ನು ಸೂಚಿಸುತ್ತದೆ. ವರ್ಧನೆಯಲ್ಲಿ ಮೈನಸ್ ಇದ್ದಾಗ ಇದು ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವನ್ನು ಸೂಚಿಸುತ್ತದೆ. ಅದೇ ವರ್ಧನೆಯಲ್ಲಿ ಅದೇ ವರ್ಧನೆಯಲ್ಲಿ ಲಾಸ್ಟಿಗೆ ಏನದ ಅಂತ ಆನ್ಸರ್ ಏನದ ಅಂತಾರ ಪ್ಲಸ್ ಬಂದಾಗ ಪ್ಲಸ್ ಸೆವೆನ್ ಬಂತು ಅಥವಾ ಸೆವೆನ್ ಪಾಯಿಂಟ್ ಜೀರೋ ಬಂತಂದ್ರ ವರ್ಧನೆಯಲ್ಲಿ ಧನಾತ್ಮಕ ಚಿಹ್ನೆ ಅಂದ್ರ ಪ್ಲಸ್ ಚಿಹ್ನೆ ಬಂದಾಗ ಲಾಸ್ಟಿಗೆ ಏನ್ ಆನ್ಸರ್ ಬರ್ತದ ಅದು ಪ್ಲಸ್ದಾಗ ಬಂತಂದ್ರ ಅವಾಗ ಏನದ ಅಂತಾರ ಅದು ಏನು ಸೂಚಿಸ್ತದ ಅಂತಾರ ಮಿಥ್ಯ ಮತ್ತು ನೇರ ಪ್ರತಿಬಿಂಬವನ್ನು ಸೂಚಿಸುತ್ತದೆ. ನಿಮ್ಗೆ ಲಾಸ್ಟಿಗೆ ಏನದ ಅಂತಾರ ಪ್ರಶ್ನೆದಾಗ ಕೇಳ್ಬೋದು, ಆ ಏನದ ಅಂತಾರ ಆ ಒಂದು ಪ್ರತಿಬಿಂಬ ಸತ್ಯ ಅದನ್ನ ತಲೆ ಕೆಳಗದನ ಅಥವಾ ಮಿಥ್ಯ ಅದನ್ನ ನೇರದ ಅನ್ನೋದನ್ನ ಬರೀರಿ ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಅದನ್ನ ಯಾವ ರೀತಿ ಏನದ ಅಂತಾರ ಸತ್ಯ ಅಥವಾ ತಲೆ ಕೆಳಗಾದ ಮಿಥ್ಯ ಅಥವಾ ನೇರ ಅಂತ ಹೇಳಿ ಯಾವ ರೀತಿ ಬರಿಬೇಕಂತಂದ್ರ ಅಥವಾ ಯಾವ ರೀತಿ ಅದನ್ನ ತಿಳಿದುಕೊಳ್ಬೇಕಂತಂದ್ರ ಯಾವಾಗ ವರ್ಧನೆಯಲ್ಲಿ ಅದು ಮೈನಸ್ ಚಿಹ್ನೆ ಇದ್ದಾಗ ಅದು ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಇರ್ತದ. ಅದೇ ವರ್ಧನೆಯಲ್ಲಿ ಪ್ಲಸ್ ಚಿಹ್ನೆ ಇದ್ದಾಗ ಅದು ಏನದ ಅಂತ ಮಿಥ್ಯ ಮತ್ತು ನೇರವಾಗಿರುತ್ತದೆ. ನೆಕ್ಸ್ಟ್ ಏನದ ಅಂತಾರ ಕೆಲವೊಂದು ಲೆಕ್ಕಗಳನ್ನ ಹೊಂದಿರತಕ್ಕಂಥದ್ದು, ಅದು ಉದಾಹರಣೆಯಲ್ಲಿರ್ತಕ್ಕಂಥ ಲೆಕ್ಕಗಳು. ಆ ಒಂದು ಲೆಕ್ಕಗಳನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಏನದ ಅಂತಾರ ತಿಳಿದುಕೊಳ್ಳೋಣ. ಯಾವ ರೀತಿ ಈಸಿಯಾಗಿ ಏನದ ಅಂತ ಲೆಕ್ಕಗಳನ್ನ ನಾವು ಬಿಡಿಸಬೇಕು ಮತ್ತು ಪೂರ್ಣ ಅಂಕಗಳನ್ನ ಪಡೆದುಕೊಳ್ಳಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.